ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, 12ನೆಯ ಶತಮಾನದ ಶ್ರೇಷ್ಠ ಅನುಭಾವಿ ಕವಯತ್ರಿ ಅಕ್ಕಮಹಾದೇವಿಯವರ ಒಂದು ಬಹಳ ಗಮನಾರ್ಹವಾದ, ನನಗೆ ತುಂಬ ಇಷ್ಟವಾಗಿರ್ತಕ್ಕಂತಹ ಒಂದು ವಚನದ ಬಗ್ಗೆ ಮಾತಾಡೋಣ. ವಚನ ಅಂತ ಅಂದ್ರೆ ನಿಮ್ಗೆಲ್ಲ ತಿಳಿದಿರುವ ಹಾಗೆ ಅನುಭವ ಸಾರುವ ಒಂದು ಲಯಬದ್ಧ ಗದ್ಯ. ಇವತ್ತಿನ ಒಂದು ವಚನ: ತುಂಬಿದುದು ತುಳುಕದು ನೋಡ, ನಂಬಿದುದು ಸಂದೇಹಿಸದು ನೋಡ, ಒಲಿದುದು ಓಸರಿಸದು ನೋಡ, ನೆರೆಯರಿದುದು ಮರೆಯದು ನೋಡ, ಚನ್ನಮಲ್ಲಿಕಾರ್ಜುನಯ್ಯ ನೀನೊಲಿದ ಶರಣಂಗೆ ನಿಸ್ಸೀಮ ಸುಖವಯ್ಯ. ತುಂಬಿದುದು ತುಳುಕದು ನೋಡ, ನಂಬಿದುದು ಸಂದೇಹಿಸದು ನೋಡ, ಒಲಿದುದು ಓಸರಿಸದು ನೋಡ, ನೆರೆಯರಿದುದು ಮರೆಯದು ನೋಡ, ಚನ್ನಮಲ್ಲಿಕಾರ್ಜುನಯ್ಯ ನೀನೊಲಿದ ಶರಣಂಗೆ ನಿಸ್ಸೀಮ ಸುಖವಯ್ಯ. ಬಹಳ ಸುಂದರವಾದ ವಚನ. ಈ ಕೇವಲ ಕೆಲವೇ ಸಾಲುಗಳಲ್ಲಿ ನಂಬಿಕೆ, ಪ್ರೀತಿ, ಜ್ಞಾನ, ಆಮೇಲೆ ದೈವಾನುಗ್ರಹದಿಂದ ಸಿಗೋ ಆ ಪರಮ ಸುಖ, ಇದೆಲ್ಲವನ್ನು ಸ್ವಲ್ಪ ಬಿಡಿಸಿ ನೋಡೋದಾದ್ರೆ, ಮೊದಲ ಹೆಜ್ಜೆ ತುಂಬಿದುದು ತುಳುಕದು ನೋಡ ಅಂದ್ರೆ ಈ ರೂಪಕ ಇದೆಯಲ್ಲ, ಇದು ತುಂಬಾ ಚೆನ್ನಾಗಿದೆ. ಕೇವಲ ಭೌತಿಕವಾಗಿ ತುಂಬುದು ಅಷ್ಟೇನಾ ಅಥವಾ ಬೇರೆ ಏನಾದ್ರೂ ಇದೆಯಾ, ಆಂತರಿಕ ಪೂರ್ಣತೆನಾ ಅಂತ ನೋಡೋದಾದ್ರೆ ಆಂತರಿಕ ಸ್ಥಿತಿಯ ಒಂದು ಪ್ರತಿಬಿಂಬ. ಹೇಗೆ ಅಂದ್ರೆ, ಒಂದು ಪಾತ್ರೆ ಪೂರ್ತಿಯಾಗಿ ತುಂಬಿದರೆ ಅದು ಸುಲಭವಾಗಿ ಅಲ್ಲಾಡಿದ್ರೂ ತುಳುಕೋದಿಲ್ಲ ಅಲ್ವಾ? ಹಾಗೇನೆ ಜ್ಞಾನದಿಂದ, ಅನುಭವದಿಂದ ಅಥವಾ ಒಂದು ಭಾವನಾತ್ಮಕ ಸ್ಥಿತಿಯಲ್ಲಿ ಪರಿಪೂರ್ಣತೆಯನ್ನ ಒಂದು ಸ್ಥಿರತೆ ಇರುತ್ತಲ್ಲ, ಅದು ಸುಲಭವಾಗಿ ಅಲುಗಾಡಲ್ಲ. ಇಂಟ್ರೆಸ್ಟಿಂಗ್ ಅಂದ್ರೆ ತುಂಬಿರುವಿಕೆಯನ್ನ ನಾವು ಇವತ್ತಿನ ಸೈಕಾಲಜಿ ಇದೆಯಲ್ಲ, ಅದರಲ್ಲಿ ರೆಸಿಲಿಯನ್ಸ್ ಅಂತಾರಲ್ಲ, ಸ್ಥಿತಿಸ್ಥಾಪಕತ್ವ ಅಂದ್ರೆ ಅದಕ್ಕೆ ಹೋಲಿಸ್ಬೋದು. ಅಂದ್ರೆ ಹೊರಗಿನ ಒತ್ತಡಗಳು, ಗೊಂದಲಗಳು ಆಂತರಿಕ ಸಮತೋಲನವನ್ನ ಅಷ್ಟು ಸುಲಭವಾಗಿ ಕೆಡಿಸೋಕೆ ಆಗೋಲ್ಲ ಅಂತ ಒಂದು ಒಳ್ಳೆಯ ಹೋಲಿಕೆ. ಮತ್ತೆ ಒಂಥರ ಮಾನಸಿಕ ಆಧ್ಯಾತ್ಮಿಕ ಗಟ್ಟಿತನ. ಹಾಗಾದ್ರೆ ನೆಕ್ಸ್ಟ್ ಎರಡನೇ ಸಾಲಲ್ಲಿ ನಂಬಿದುದು ಸಂದೇಹಿಸದು ನೋಡ, ಒಲಿದುದು ಓಸರಿಸದು ನೋಡ, ಆಮೇಲೆ ನೆರೆಯರಿದಿದು ಮರೆಯದು ನೋಡ. ಇವು ಆ ಗಟ್ಟಿತನದ ಒಂದು ಬೇರೆ ಬೇರೆ ಮುಖಗಳು ಒಂದು ಅಂತ ಹೇಳಬಹುದು. ನಂಬಿದುದು ಸಂದೇಹಿಸದು ಅಂದಾಗ ಅದು ಕೂಡ ನಂಬಿಕೆಯಾಗಿ ಬಿಡಲ್ವಾ ಅಥವಾ ಸಂಪೂರ್ಣ ಶರಣಾಗತಿನ? ಒಂದು ಒಳ್ಳೆಯ ಪ್ರಶ್ನೆ ಅಕ್ಕ ಹೇಳ್ತಾ ಇರೋದು. ನಂಬಿಕೆ ಇದೆಯಲ್ಲ, ಅದು ವಿಚಾರಣೆ ಇಲ್ಲದೆ ಮೂಢನಂಬಿಕೆ ಅಲ್ಲ ಸರಿ, ಬದಲಿಗೆ ಆಳವಾದ ಅನುಭವ, ಅರಿವು, ಅದರಿಂದ ಬಂದ ಒಂದು ದೃಢವಾದ ವಿಶ್ವಾಸ. ಅಕ್ಕಮಹಾದೇವಿಯವರ ದೃಷ್ಟಿಯಲ್ಲಿ ಅವರ ಆರಾಧ್ಯ ದೈವ ಚನ್ನಮಲ್ಲಿಕಾರ್ಜುನ ಇದ್ದಾರಲ್ಲ, ಅವರ ಜೊತೆ ಸಂಪೂರ್ಣವಾಗಿ ಒಂದಾದ ಶರಣನ ಒಂದು ಸ್ಥಿತಿ, ಆ ಸ್ಥಿತಿ ಇದೆಯಲ್ಲ, ಅಲ್ಲಿ ಸಂದೇಹಕ್ಕೆ ಜಾಗನೇ ಇಲ್ಲ. ಹಾಗೇನೆ ಒಲಿದುದು ಓಸರಿಸದು ಅಂದ್ರೆ ನಿಜವಾದ ಪ್ರೀತಿ ಅಥವಾ ಒಂದು ಬದ್ಧತೆ ಇದ್ದರೆ ಅದು ಯಾವ ಪರಿಸ್ಥಿತಿಯಲ್ಲೂ ಕೂಡ ಹಿಂದೆ ಸರಿಯಲ್ಲ, ಹಿಂಜರಿಯಲ್ಲ, ಸ್ಥಿರವಾಗಿರುತ್ತೆ.
ನೆರೆದಿದು ಮರೆಯದು ನೋಡ ಅಂದ್ರೆ ಅನುಭವದಿಂದ ಅಥವಾ ಸಾಕ್ಷಾತ್ಕಾರದಿಂದ ಪಡೆದ ಜ್ಞಾನ ಇದೆಯಲ್ಲ, ಅರಿವು, ಅದು ಯಾವತ್ತೂ ಮರೆಯಾಗಲ್ಲ, ಮಾಸಲ್ಲ. ಇವೆಲ್ಲವೂ ಆ ತುಂಬಿದ ಸ್ಥಿತಿಯ ಲಕ್ಷಣಗಳು, ಸ್ಥಿರವಾದ ಅಚಲವಾದ ಲಕ್ಷಣಗಳು. ಹಾಗಾದರೆ ಈ ಎಲ್ಲ ಸ್ಥಿತಿಗಳು, ಈ ಪರಿಪೂರ್ಣತೆ, ಅಚಲ ನಂಬಿಕೆ, ಸ್ಥಿರವಾದ ಪ್ರೀತಿ, ಮರೆಯಲಾಗದ ಅರಿವು, ಇದೆಲ್ಲದರ ಕೊನೆಯ ಒಂದು ಅಂತಿಮ ಪರಿಣಾಮ ಅಂದ್ರೆ ಕೊನೆಯ ಸಾಲುಗಳಲ್ಲಿ ಹೇಳ್ತಾರೆ ನೋಡಿ, ಚನ್ನಮಲ್ಲಿಕಾರ್ಜುನಯ್ಯ ನೀನೊಲಿದ ಶರಣಂಗೆ ನಿಸ್ಸೀಮ ಸುಖವಯ್ಯ. ಇದನ್ನ ಹೇಗೆ ಅರ್ಥ ಮಾಡ್ಕೋಬೇಕು ಅನ್ನೋದಾದ್ರೆ, ಈ ವಚನದ ಒಂದು ಕ್ಲೈಮ್ಯಾಕ್ಸ್ ಅನ್ಬಹುದು. ಮೊದಲಿನ ಸಾಲುಗಳಲ್ಲಿ ಹೇಳಿದ್ರಲ್ಲ, ಆ ಪರಿಪೂರ್ಣ ಸ್ಥಿತಿ, ಅಚಲವಾದ ಗುಣಗಳು ಇದೆಯಲ್ಲ, ಶರಣನು ತನ್ನ ದೈವವಾದ ಚನ್ನಮಲ್ಲಿಕಾರ್ಜುನನ ಕೃಪೆಯಿಂದ ಅವನ ಒಲುಮೆಯಿಂದ ಪಡೆದುಕೊಳ್ಳುವ ಸ್ಥಿತಿಗಳು ಅಂತ. ಆ ಸ್ಥಿತಿಯ ಫಲವೇ ನಿಸ್ಸೀಮ ಸುಖ. ಅಂದರೆ ಸೀಮೆಯೇ ಇಲ್ಲದ, ಎಲ್ಲೇ ಇಲ್ಲದ ಅಪರಿಮಿತವಾದ ಆನಂದ ಪರಮಸುಖ ಅಂತಾರಲ್ಲ ಹಾಗೆ ಪರಮಸುಖ ಹೌದು. ಅದು ನಾವು ದಿನನಿತ್ಯ ಅನುಭವಿಸೋಕೆ ಲೌಕಿಕ ಸುಖ ಇದೆಯಲ್ಲ, ಅದರ ಆಚೆಗಿನ ಸ್ಥಿತಿ. ಅಕ್ಕ ಹೇಳೋದು ಅಂದ್ರೆ ಆ ದೈವದ ಅನುಗ್ರಹ ಸಿಕ್ಕಾಗ ಶರಣನು ಈ ತರಹದ ಒಂದು ಆಂತರಿಕ ಸ್ಥಿರತೆ, ಅಚಲ ಗುಣಗಳನ್ನ ಪಡಿತಾನೆ. ಆಮೇಲೆ ಕೊನೆಗೆ ಈ ಎಲ್ಲೇ ಇಲ್ಲದ ಪರಮಾನಂದವನ್ನ ಅನುಭವಿಸ್ತಾನೆ. ಒಂದು ಅದ್ಭುತ ಅಂದ್ರೆ ಈ ಚಿಕ್ಕ ವಚನದಲ್ಲಿ ಆಂತರಿಕವಾಗಿ ತುಂಬಿಕೊಳ್ಳೋದು ಅಂದ್ರೆ ಪರಿಪೂರ್ಣತೆ, ಅದರಿಂದ ಬರೋ ಅಚಲವಾದ ನಂಬಿಕೆ, ಪ್ರೀತಿ, ಜ್ಞಾನ, ಇದೆಲ್ಲ ಹೇಗೆ ದೈವಾನುಗ್ರಹದಿಂದ ಎಲ್ಲೆ ಮೀರಿದ ಆನಂದಕ್ಕೆ ದಾರಿ ಮಾಡಿಕೊಡುತ್ತೆ ಅಂತ ತುಂಬಾ ಸರಳವಾದ ರೂಪಕಗಳಲ್ಲಿ ಹೇಳ್ತಾರೆ ಅಕ್ಕ ಮಹಾದೇವಿಯವರು. ಅಷ್ಟೇ ಅಲ್ಲ ನೋಡಿ, ಈ ವಚನದಲ್ಲಿ ಇನ್ನೊಂದು ವಿಶೇಷ ಇದೆ. ಈ ಪಾಸಿಟಿವ್ ಸ್ಥಿತಿಗಳನ್ನ ಅವುಗಳ ವಿರುದ್ಧ ಸ್ಥಿತಿಗಳ ಜೊತೆ ಹೋಲಿಸ್ತಾರೆ. ಈಗ ತುಂಬಿರುವುದನ್ನ ತುಳುಕುವುದರ ಜೊತೆಗೆ, ನಂಬಿಕೆಯನ್ನ ಸಂದೇಹದ ಜೊತೆಗೆ, ಒಲವನ್ನ ಓಸರಿಸು ಅಂದರೆ ಹಿಂಜರಿಯುವುದರ ಜೊತೆಗೆ, ಅರಿವನ್ನ ಮರೆಯುವುದರ ಜೊತೆಗೆ, ಹೀಗೆ ಹೋಲಿಸಿ ಆ ಆಧ್ಯಾತ್ಮಿಕ ಪೂರ್ಣತೆಯಲ್ಲಿರೋ ಸ್ಥಿರತೆ, ನಿಶ್ಚಿತತೆ, ಅದರ ಆಳ ಇದೆಯಲ್ಲ, ಅದನ್ನ ಇನ್ನೂ ಚೆನ್ನಾಗಿ ಮನಸ್ಸಿಗೆ ನಾಟುವ ಹಾಗೆ ಹೇಳ್ತಾರೆ. ತುಂಬಾ ಆಳವಾದ ಚಿಂತನೆ ಹಚ್ಚುತ್ತೆ. ಹಾಗಾದ್ರೆ ಕೇಳುಗರು ಸ್ವಲ್ಪ ಯೋಚನೆ ಮಾಡಬೇಕು. ಈ ವಚನದಲ್ಲಿ ಅಕ್ಕ ಮಹಾದೇವಿಯವರು ಹೇಳಿರುವ ಹಾಗೆ ತುಂಬಿರುವಿಕೆ ಅಥವಾ ಆ ಆಂತರಿಕ ಪರಿಪೂರ್ಣತೆ ಇದೆಯಲ್ಲ, ಅದನ್ನ ಇವತ್ತಿನ ನಮ್ಮ ಬದುಕು ಅಂದರೆ ಈ ವೇಗದ ಗೊಂದಲದ ಜೀವನದಲ್ಲಿ ಅದನ್ನ ಕಂಡುಕೊಂಡು ಹೇಗೆ ಅನುಭವಿಸುವುದು, ಹೇಗೆ ಸಾಧ್ಯ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಇದರ ಬಗ್ಗೆ ಸ್ವಲ್ಪ ನಾವು ಆಲೋಚನೆ ಮಾಡಬೇಕಾಗಿದೆ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗುವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.